ಹಲೋ.
ಏನಪ್ಪ, ನಿನ್ ದುರಂಕಾರ ಜಾಸ್ತಿ ಆಗಿದೆ ನಿಂಗೆ? ಹಾಂ, ಏನಂದೆ ನಾನು? 2 ಲಕ್ಷ ದುಡ್ಡು ಬೇಕು ಅಂತ ಕೇಳಿ ನೀವ.
ಅಲ್ಲಕಮ್ಮ, ಏನಮ್ಮ, ಏನು ನಿನ್ ಜಬರ್ದಸ್ತು? ಈಗ ಒಂದು ವಾರದಲ್ಲಿ 20,000 ರೂಪಾಯಿ ದುಡ್ಡು ಕೊಟ್ಟಿವ್ನಿ, ತಿರ್ಗಾ ಮಾತಾಡ್ತದೆ ಇಲ್ಲಮ್ಮ ನೀನು. ಏನು ಮನಸ್ಸು ಕುಲಲ್ವಾ ನೀನು? ಏನು ನೀನು ಸರಿಯಪ್ಪ? ಏನು ಹಿಂಗೆ? ಓ, ಇದೊಳ್ಳೆ ಸರಿ ಆಯ್ತಾ? ಅಲ್ಲಕಮ್ಮ, ನಾನೇನಮ್ಮ ಮಾಡೋಣ? ನಾನು ಎಲ್ಲಿ ತಂದು ಕೊಡೋನು ನಿಂಗೆ ದುಡ್ಡ? ಏನು ಗಿಡ ಹಾಕಿದ್ನಾ ನೀನು ಕೇಳ್ದಂಗೆ ಕೇಳ್ದಂಗೆ ಕೊಡಕ? ಓ, ಇದೊಳ್ಳೆ ಸರಿ ಆಯಿತು. ನನ್ನ ಹತ್ರ ದುಡ್ಡಿರಕಮ್ಮ, ನನಗೆ ಸುಮ್ಮನೆ ತಲೆ ತಿನ್ಬೇಡ ನೀನು.
ಪರವಾಗಿಲ್ವಲ್ಲ, ನೀನು ಎರ್ತಿ ಗೊತ್ತಾದ್ರೆ ನೀನು ಎರ್ತಿ ಸತ್ರ ಸಿಕ್ಕಿಲ್ಲ ನಿನಗೆ ದುಡ್ಡೇ ಹೆಚ್ಚಾ? ನಾನು ಏನಂತ ಇದ್ದಾನೆ, ಇದೊಂದೇ ಸತಿ 2 ಲಕ್ಷ ಕೊಟ್ಬಿಡು, ಇನ್ನೊಂದು ಸತಿ ನೀನು ಸುದ್ದಿ ಬರೋಕಿಲ್ಲ. ನಿನ್ನ ನಂಬರ್ನು ಡಿಲೀಟ್ ಮಾಡ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀನಿ. ಅದು ಬಿಟ್ಬಿಟ್ಟು ನೀನು ಹಿಂಗಾಡಿದ್ರೆ ನೀನು ಅದೆಲ್ಲ ಗೊತ್ತಿಲ್ಲ ನನಗೆ. 2 ಲಕ್ಷ ದುಡ್ಡು ಬೇಕೇ ಬೇಕು ನನಗೆ.
ಅಲ್ಲಕಮ್ಮ, ಸುಮ್ಮನಿದ್ದೋನ್ಗ ತಂದು ನೀನು ದುಡ್ಡು ಮಗಿನ ಕೈ ಕೊಟ್ಬಿಟ್ಟು ಕ್ವಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇದೇನಮ್ಮ ಹಿಂಗೆ ಮಾತಾಡ್ದ ನೀನು? ಏನು ಮಾತಾಡ್ದ ಹಿಂಗೆ ನೀನು? ಬುದ್ಧಿ ಇಲ್ವಾ ನಿನಗೆ? ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಾನೇನು ಕೊಡೋಂತಿದ್ದೆ ನಾನು ಹೇಳ್ತಿಗೆ ಹೇಳೋ, ನಾನು ಹುಟ್ಟ ತಕ್ಷಣ ಮಗ ತೀರೋಯ್ತು ಅಂತ ಹೇಳ್ತಿದ್ದೀವ ನಾನು. ಓ ಅಲ್ಲಕಮ್ಮ, ಇದೊಳ್ಳೆ ಸರಿ ಆಯ್ತಲ್ಲ ನಿಂದೊಳೆ, ಒಳ್ಳೆ ಕಾಟಾಗೋಯ್ತು ನಂಗೆ. ಅದು ಯಾರು ಹೇಳ್ಕೊಂಡು ಹೇಳ್ಕೋಗು. ನಾನು ನನ್ನ ಕಾಸು ಕೊಡಕ್ಕಿಲ್ಲಕಮ್ಮ ನಾನು ನಿನಗೆ. ನಾನು ಕೊಡಕ್ಕಿಲ್ಲ. ನಾನು ಹೇಳ್ತಾರ ನಾನು ಕೊಟ್ಟು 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 ನಾನು ನನಗೆ ಸಾಕಾದಂಗೆ ಆಗದ. ಮಗ ಕೈಗೆ ಬಂದಾನೆ, ಅವ್ನಿಗೇನಂತ ಹೇಳಿ ನಾನು? ಯಾಕೆ ಸಾಲ ಮಾಡ್ದೆ ಇಷ್ಟೊಂದು ಅಂತ ಕೇಳಿದ್ರ ಏನ ನಾನು? ಇದೊಳ್ಳೆ ಸರಿ ಆಯ್ತಲ್ಲ ನಿಂದು, ಏನಮ್ಮ ಮಾಡಬೇಕು? ಏನು ಸಾಯ್ಬೇಕು ಅಂತ ಹೇಳ್ತಾ ಇದೆಯಾ? ನಿನ್ನ ಹೆಸರು ಬಂದ್ಬಿಟ್ಟು ನಾನೇ ಸತ್ತಬಿಡ್ತೀನ? ಏನೋ ಹೋಗ್ಲಿಲ್ಲ ಸುಮ್ಮನಿದ್ರ ಇದಕ್ಕಮ್ಮ ಹಿಂಗೆ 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 ಎದುರಿಸ್ತಾ ಹಿಂಗೆ ನೀನು? ನೀನು ಸರಿಯಮ್ಮ? ಅಲ್ಲಕಮ್ಮ, ನಾನು ಕೇಳಿದ ನಿನ್ನ ಧರ್ಮಗತಿ ಹೆಂಗ ನೀನು ಮಗಿನ ಕೈಗೆ ಹಾಕ್ಬಿಟ್ಟು ಮೊದ್ಲಿಗೆ ಹಾಕ್ಬಿಟ್ಟು ಈಗ ಈಗ ಇಷ್ಟು ಪ್ರೀತಿ ಕೊಟ್ಟು ಬೆಳೆಸಿವ, ಈಗ ಹಿಂಗಂದ್ರೆ?
ಮುಚ್ಚು ಮುಚ್ಚು ಬಾಯ ಸಾಕು. ಅಲ್ಲ, ದಿವಸಕ್ಕೆ 200,000 ರೂಪಾಯಿ ಸಂಪಾದನೆ ಮಾಡ್ತಾನೆ, ಸಾಕಕ್ಕೆ ನಿಮಗೆ ಪುಕ್ಸಟೆ ಸಾಕು ಕೊಡ್ತೀರಾ? ಬೇರೆದಾಗಿದ್ರೆ ಈಗ ನಾನು ಕೊಟ್ಟಿರೋ ಮಗ ನಿಮ್ಗೆ ಸಾಕ್ತಿರೋದು. ಆ ವೈದ್ಯನ ಕೈ ಕೂಲಿ ಮಾಡ್ಸ್ಕೊ ಉಂಟೆ ಇಲ್ವಾ? ಜೀವನ ಪರ್ಯಂತ ಎಷ್ಟು ದುಡ್ದನು? ಒಂದು 2 ಲಕ್ಷ ದುಡ್ಡು ಕೊಡೋಕಾಯ್ತು ನಿನಗೆ. ನಾನು ಏನಂದೆ, ಒಂದೇ ಸತಿ ಸೆಟ್ಲ್ಮೆಂಟ್ ಮಾಡ್ಬಿಡು, ನಂದು ಏನಿದ್ದದು ಅದನ್ನ, ಆಮೇಲೆ ನೀನು ಸುದ್ದಿ ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಾ? ಹಂಗಾರೆ ನಿನ್ನ ಮಗನ್ಗಿಂತವ ನಿನಗೆ ದುಡ್ಡು ಹೆಚ್ಚಾಗಿದ್ದದ? 2 ಲಕ್ಷ ದುಡ್ಡು ಅದು ಸಾಕಾಕಿಲ್ವಾ ನಿನಗೆ?
ಯಾಕಮ್ಮ ಇದ್ಯಾಕೋ ಸರ್ಬತ್ತೆ ಇಲ್ಲ ಬಿಡು, ಅದೇನು ಮಾಡ್ಕೊಂಡು ಮಾಡ್ಕೋಗು. ನಂಗೆ ಸುಮ್ಮನೆ ವಾಪಸ್ಬಿಡ ನೀನು. ನಾನು ಹೇಳ್ತೀಗ ಹೇಳ್ತೀನಿ ಹೇಳ್ತೀನಿ ಅನ್ಕೊಂಡು ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಯಲ್ಲ ನೀನು. ಕಂಪ್ಲೇಂಟ್ ಕೊಟ್ರೆ ಹೆಂಗಾಯ್ತದ ಗೊತ್ತಾ? ಕೊಡ್ನ ಕಂಪ್ಲೇಂಟೆ?
ನೋಡು, ಇಲ್ಲಿರೋದಕ್ಕೆ ಜೈಲಲ್ಲಿದ್ರೆ ಬಾಸಿ ಮೂರೊತ್ತು ಊಟ ಕೊಡ್ತಾರೆ, ಅಚ್ಚುಕಟ್ಟಾಗಿರ್ಬೋದು. ನನಗೇನು ಇಲ್ಲಿದ್ರು ಅಷ್ಟೇ, ಜೈಲಲ್ಲಿದ್ರು ಅಷ್ಟೇ, ಏನು ನನಗೇನು ಎಲ್ಲಾದ್ರೇನು ಎಲ್ಲಾದ್ರೂ ಇರ್ಬೋದು. ನನ್ನ ಅದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋ ಮಗಳೇ ನಾನು. ನಿನ್ನ ನೋಡ್ಕೊಂಡು ನಿನಗೆ ನಿನ್ನ ಹೆಡ್ತಿ ತಗ ಬಂದು ಹೇಳ್ತೀನಿ ನಾನು.
ಹೇಳಮ್ಮ ನೀನು, ಹೇಳ್ಬಾ ಈಗಲೇ ಬಂದು. ಸುಮ್ಮನೆ ನನಗೆ ಫೋನ್ ಮಾಡಿದ್ರ ನೀನು, ನಾನು ಸುಮ್ಮನೆ ಇರೋಕ್ಕಿಲ್ಲ, ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನು. ಏನು ನನ್ಗೆ ಯಾಕೆ ಹಿಂಗೆ ಎದುರಿಸಿ ನೀನು? ನೀನು ಸರಿಯಾ ನೀನು? ಹುಡುಗ ಫೋನ್ ನನಗೆ ಮಾಡ್ಬೇಡ ನೀನು. ನಾನು ದುಡ್ಡಿಲ್ಲಕವ ನನಗೆ. ಯಾಕೆ ಹಿಂಗೆ ಹೊಟ್ಟೆ ಉಸ್ತಾಯಿ? ಹೇಳಿದ್ರೆ ಅರ್ಥ ಹಾಕುವ ನಿಂಗೆ. ಪದೇ ಪದೇ ಫೋನ್ ಮಾಡಿದ್ರೆ ಆಮೇಲೆ ನಾನು ಸುಮ್ಕೆ ಇರೋಕ್ಕಿಲ್ಲ.
ಆ ಪರವಾಗಿಲ್ವಲ್ಲ ನೋಡು, ನಿನ್ನ ಹೆಡ್ತಿ ಊಟ ತಕ್ಷಣ ಮುಗಿನ ತಿನ್ಕೊಂಡ್ಲು, ನಾನು ಮುಗಿನ ಮೊಡ್ಲಿಗೆ ಹಾಕೋದ್ನಲ್ಲ ಅಕ್ಕ.
ನನಗೆ ಸುಮ್ಮನೆ ಕೋಪ ಹತ್ತಿಸ್ಬೇಡಕಮ್ಮ. ನಾನು ಹೇಳ್ತಾವ್ನಿ ಕೇಳು, ನೀನು ಎಷ್ಟು ಹೇಳಿದ್ರು ಅಷ್ಟೇ. ನನಗಂತೂ ನಂತ 1 ರೂಪಾಯಿ ಕಾಸಿಲ್ಲ, ಒಂದು ಬಿಡ್ಗಾಸು ಇಲ್ಲ ನನಗೆ. ಇನ್ನೇನಣ್ಣ, ಬಿಡು, ಆಮೇಲೆ ಮಾಡ್ತೀನಿ ಬಿಡೋಣ.
ಯಾರು ಕುಟ ಇಷ್ಟಕ್ಕಂತ ಯಾರು ಕೊಟ್ಟು ಮಾತಾಡ್ತಿದ್ದ ನೀನು?
ಅವಣ್ಣ ಮನೆ ಓನರು ಕೆಲ್ಸಕ್ಕೆ ಹೋಗ್ತೀವಲ್ಲ, ಅವಣ್ಣಾಕು ಅದಕ್ಕೆ.
ಅದಕ್ಕ ಅದಕ್ಕ ನಾನು ಕೂಡ ಸುಳ್ಳು ಹೇಳ್ದೈ.
ನನ್ನ ಪ್ರಮೋದು ಪ್ರಮೋದ್ ನನ್ನ ಮಗನಲ್ವಾ? ಹಾಂ, ಇಷ್ಟ ಗಂಟೆ ಏನು ಹೇಳ್ತಿದ್ದ ನೀನು? ನನ್ನ ನನ್ನ ಮಗ, ನನ್ನ ಮಗ ಅಲ್ವಾ?
ನಿನ್ನ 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 ಮಗನೇ ಕಮ್ಮಿ. ನಿನ್ನ ನಿನ್ನ ನನ್ನ ಇಲ್ಲ ಅಂತ ಯಾವಾಗ ಯಾವಾಗ ಹೇಳಿದ್ನಿ?
ಅದಕ್ಕ ಅದಕ್ಕ ನನ್ನ ನನ್ನ ಮಗ ಹುಟ್ಟಿದ ತಕ್ಷಣ ಸತ್ತೋಯ್ತೀಯ. ನನ್ನ ಮೇಲೆ ಹಣ. ನೀನು ನಿಜ ಹೇಳ್ಬೇಕು ನೀನು. ನನಗೆ ಮೋಸ ಮಾಡಬೇಡ ನೀನು, ನಿಜ ಹೇಳು ನನಗೆ, ಹೇಳ ನಿಜನ.
ಚಿಕ್ಕದೇವಿ, ಇಲ್ಲಕ್ಕ ಸುಮ್ಮನಿರ ನೋಡು, ನನ್ನ ಮೇಲೆ ನಂಗೆ ನಂಬಿಕೆ ಇಲ್ವಂಗಾರ?
ನನಗೆ ನಂಬಿಕೆ ಇಲ್ಲ. ಇಷ್ಟ ಗಂಟೆ ನನ್ನ ಫೋನಲ್ಲಿ ಮಾತಾಡಿದ್ದು ನಾನು ಕೇಳಿಸ್ಕೊಂಡು. ಯಾರವರು, ಯಾರ ಫೋನ್ ಮಾಡಿದವರು? ನಿಮ್ದು ಅಮ್ಮಯ್ಯ ಅಂತಿನ. ಅದೇನು ನಡೀತು ಅಂತ ನನಗೆ ಹೇಳಿ, ನಿಮ್ಮ ಕಾಲು ಕಟ್ಕೋತೀನಿ.
ಹೇಳ್ತೀನಿ ಹೇಳ್ತೀನಿ. ನೋಡ ಚಿಕ್ಕದೇವಿ, ನಿನಗೆ ಮೋಸ ಮಾಡಬೇಕು, ನಿಂಗೆ ಅನ್ಯಾಯ ಮಾಡಬೇಕು ಅಂತ ನಾನು ಹಿಂಗೆ ಮಾಡಲಿಲ್ಲ. ನಿನ್ನ ಆವತ್ತು ನಾನು ಉಳಿಸ್ಕೋಬೇಕಾಗಿತ್ತು ಕವ, ಉಳಿಸ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಒಂದು ಸುಳ್ಳು ಹೇಳಿದೆ ಆಟಯ್ಯ. ನೀನು ಅಷ್ಟು ವರ್ಷದಿಂದ ಕನ್ಸು ಕಟ್ಕೊಂಡು, ಆ ದೇವ್ರಿಗೆ 12 20 ದೇವ್ರಿಗೆ ಹರಕೆ ಕಟ್ಕೊಂಡು ಅಷ್ಟು ಇದು ಮಾಡಿ ನೀನು ಬಸ್ರಿಲಿ ವನವಾಸ ತಿದ್ನೆಲ್ಲ, ನನ್ನ ಕಣ್ಣಲ್ಲಿ ನೋಡಿದ್ನಲ್ಲ. ನಿಜವಾಗ್ಲೂ ನನಗೆ ಆ ಮಗ ಹಂಗೆ ತೀರೋಗದ ಅಂತ ಹೇಳೋಕ್ಕೆ ಶಕ್ತಿ ಬರ್ಲಿಲ್ಲ ಕವ. ಏನು ಮಾಡೋಣ ಅನ್ನೋ ಯೋಚನೆ ಮಾಡ್ತಿದ್ದಾಗ ಒಬ್ಳಮ್ಮ ಅಲ್ಲಿ ಸಿಕ್ಕಿದ್ಲು ಹಾಸ್ಪಿಟ್ಲಲ್ಲಿ. ಹಿಂಗೆ ಹಿಂಗೆ ಆಗದೆ ಅಂದ ತಕ್ಷಣ ಯಾವುದೋ ಒಂದು ಮಗಿನ ತಂದು ತಗೋ, ಮೊದಲು ಕರ್ಕೊಂಡು ಹೊಂಟೋಗು, ನನ್ನ ಮಗಂದೆಯ ಎರಡು ಮಕ್ಳವ, ಎರಡು ಮಕ್ಕಳಲ್ಲಿ ಅವಳಿ ಮಕ್ಳವ ಎರಡು, ತಗೋ ಒಂದು ಮಗ ನಮ್ಮ ಸಾಕೋಗು ಅಂದ್ಬಿಟ್ಟು ಕೊಟ್ಬಿಟ್ಲು.
ಅಲ್ಲಕ್ಕಪ್ಪ, ಹಂಗಾರ ನನ್ನ ಮಗ ಪ್ರಮೋದ್ ನನ್ನ ಮಗ ಅಲ್ವನ? ನನ್ನ ಪ್ರಮೋದ್ ನನ್ನ ಮಗ ಅಲ್ವಾ?
ನೋಡು, ನಿಂದ ಅಮ್ಮ ಯಾಕೆ ಚಿಕ್ಕದೇವಿ, ನಿನ್ನ ಕಾಲು ಕಟ್ಕೋತೀನಿ. ಈ ವಿಷಯ ಅವ್ನಿಗೆ ಗೊತ್ತಿಲ್ಲ. ಸುಮ್ಮನೆ ನೀನು ರಂಪ ಮಾಡಿ ಅವ್ನಿಗೆ ಗೊತ್ತಾಗಂಗೆ ಮಾಡಬೇಡ. ನಾವು ಭಾಳ ಪ್ರೀತಿನ ಸಾಕಿವಿ ಮಗ ಅಂತಾನೆ, ಸ್ವಂತ ಮಗ ಅನ್ಕೊಂಡು. ನನಗೆ ವಿಷಯ ಗೊತ್ತಿದ್ರುವ ನಾನು ಏನಾದ್ರು ಕಮ್ಮಿ ಮಾಡಿದ್ನ ಅವ್ನಿಗೆ? ಹೆಂಗೆ ನೋಡ್ಕೊಂಡಿದ್ದಿ, ಹೆಂಗೆ ಸಾಕಿದ್ದಿ ಅಂತ ನಿನಗೆ ಗೊತ್ತು ತಾನ.
ನನಗೆ ವಿಜಯ ಯಾಕೆ ಹೇಳಲಿಲ್ಲ ನೀವು? ಯಾಕ ನಾನು ಏನು ಮೋಸ ಮಾಡಿದ್ನ? ಅದು ಭಗವಂತನಿಗೆ ಏನು ಅನ್ಯಾಯ ಮಾಡಿದ್ನ ನಾನು? ನನ್ನ ಮಗನ ಯಾಕೆ ಇತ್ಕೊಂಡ ಮಾದಪ್ಪ? ನಿಮ್ಗೇನು ಮೋಸ ಮಾಡಿದ್ನ? ನೀವು ಯಾಕೆ ಈ ವಿಷಯ ಮುಚ್ಚಿಟ್ರ ನಮಗೆ? ಅಲ್ಲ ಕಣ್ರಿ, ಆ ಹುಟ್ಟ ತಕ್ಷಣ ಸತ್ತೋಯ್ತು ಅಂತ ನನ್ಗೆ ಹಮ್ ಕೂಸು ನೆನ್ಸ್ಕೊಂಡ್ರೆ ಅಷ್ಟು ಕಳ್ಳು ಚುರ್ಕಂತದ. ಎತ್ತಿರೋ ಮಗನ ಕಳ್ಕೊಂಡು ಆ ತಾಯಿಗೆ ಎಷ್ಟು ನೋವಾಗಿರ್ಬೇಡ್ದು. ಯಾಕ ಯಾಕವ ಯಾಕ ನನ್ನಿಂದ ಈ ಮುಗಿಸ ಯಾಕೆ ಮುಚ್ಚಿಟ್ರಿ? ಅದು ಕರ್ಮ ಅಲ್ವಾ? ಒಬ್ಬಳು ತಾಯಿಯಿಂದ ಮಗನ್ ಕಿತ್ಕೊಳ್ಳೋದು ತಪ್ಪಲ್ವಾ ಮರೆಯ? ಹೇಳು ನೀನು.
ಏನು ಮಾಡೋಣವ, ಅವತ್ತಿದ್ದ ಪರಿಸ್ಥಿತಿಲಿ ನನಗೆ ನನ್ನ ಹೆಂಡ್ತಿ ಮಾತ್ರ ಕಣ್ಣು ಮುಂದೆ ಬಂದ್ಲು. ನನಗೆ ಇನ್ಯಾರೂ ಲೆಕ್ಕ ಕಿತ್ತಿತ್ತಿಲ್ಲ. ನಿನ್ಗೆ ಏತ್ನಲ್ಲಿ ನೀನು ಸತ್ತೋಯ್ತೆ ಅಂತ ನನಗೆ ಎದುರ್ಕಾಗೋಯ್ತು. ಅದಕ್ಕೆ ಅಮ್ಮ ತಕಪ್ಪ ತಕೋ ಅಂತ ಹಿಂಸೆ ಮಾಡಿಕೊಟ್ಲು. ಕೊಟ್ಬಿಟ್ಟು ಈಗ ಜೀವ ತೆಗಿತಾಳಕ್ಕವ. ಅವಳಿಗೋಸ್ಕರ 2,20,000 ರೂಪಾಯಿ ಗಂಟು ಸಾಲ ಮಾಡೀನಿ. ಅವತ್ತು ನಿನ್ನ ಹತ್ರ ಜುಮ್ಕಿಸ್ಕೊ ಹೋಗ್ಲಿವಾ, ಅದು ಅವಳು ಕೊಡೋಕೆ ಯಾಕಂದು ಸಿಗ್ತೀವಿ. ಫೋನ್ ಮಾಡಿ ಫೋನ್ ಮಾಡಿ ನಿನ್ನ ಹೇಳ್ತಿಗೆ ಹೇಳ್ತೀನಿ, ನಿನ್ನ ಮಗನಿಗೆ ಹೇಳ್ತೀನಿ ಅನ್ಕೊಂಡು ಭಾಳ ಎದುರಿಸ್ತಾನೆ ಕವ ನನಗೆ. ಎದುರಿಸ್ತಾಳೆ ಅವಳು ಫೋನ್ ಮಾಡಿ ಮಾಡಿ. ಇವತ್ತು ನೋಡು, ಒಂದಲ್ಲ ಒಂದು ಸಿಗಾಕತ್ತೀವಿ ನಂಗೆ. ಇವತ್ತು ಇವತ್ತು ನಿನ್ನ ಕಣ್ಣು ಕೈಗೆ ಸಿಕ್ಕಾಕಬಿಟ್ಟು ತೆಗ್ದವಿ. ನಿಂದ ಅಮ್ಮಯ್ಯ ಅಂತೀನಿ. ಪ್ರಮೋದಂಗೆ ಮಾತ್ರ ಈ ವಿಷಯ ಗೊತ್ತಾಗೋದು ಬೇಡ. ನಿಜವಾಗ್ಲೂ ಪ್ರಮೋದನ ನನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಸಾಕಿವ್ನಿ. ನಿನಗೆ ಗೊತ್ತು ಅಲ್ವಾ, ಅವ್ನ ಅವ್ನ ಗಳಿಗೂ ಬಿಟ್ಬಿಟ್ಟಿರೋಕ್ಕೆ ಶಕ್ತಿ ಇಲ್ಲ ನನಗೆ ಅಂತ.
ಇವತ್ತು ಇಷ್ಟು ಗಾತ್ರ ನೋವು ಕೊಡೋದ್ಕಿಂತ ಅವತ್ತೇ ಬಾಯ್ಬಿಟ್ಟು ಹೇಳ್ಬಿಟ್ಟಿದ್ರ ಇಷ್ಟೆಲ್ಲ ಸಮಸ್ಯೆನೇ ಇಲ್ವಲ್ಲ.
25 ವರ್ಷ ಸಾಕಿದ ಮಗನ ಇವತ್ತು ಕಳ್ಕೋಬೇಕು ಅಂದ್ರೆ ನನಗೆ ಎಷ್ಟು ಮನ್ಸು ನೋವದ್ದು.
ಅವನಿಗೇನಾದ್ರು ಗೊತ್ತಾ ಈ ವಿಷಯ? ಗೊತ್ತಿಲ್ಲ ತಾನೆ? ಅದಕ್ಕೆ ತಲೆಗೆಡ್ಸ್ಕೋಬೇಕು. ಅವನಿಗೆ ವಿಷಯ ಗೊತ್ತಾಗ್ದಂಗೆ ನೋಡ್ಕೊಂಡ್ರಾಯ್ತು, ಸುಮ್ಮನಿರು.
ಬೇಡ ಬೇಡಕನ, ಈಗ ಮಾಡಿರೋ ತಪ್ಪೆ ಸಾಕು. 25 ವರ್ಷದಿಂದ ತಾಯಿ ಮಗನ ದೂರ ಮಾಡಿ ಅನ್ಭವಿಸಿರೋ ಸಾಕು. ಮೊದಲು ಹುಡ್ಕಿಯೋದು ಯಾರು ಅಂತ ಕಳಿಸ್ಬಿಡೋದು ಅವನ್ನ.
ಅಲ್ಲಕನಮಿ, ಏನು ಇಷ್ಟು ಅಗ್ರವಾಗಿ ಹೇಳ್ದೈ? ಎಷ್ಟು ಪ್ರೀತಿಯಿಂದ ಸಾಕಿವಿ, ಹೆಂಗೆ ನಮ್ಮ ಮಗನ ಕಳಿಸ್ಬಿಡೋದು ನಾವು? ಅವ್ರು ಎತ್ತಿರ್ಬೋದು, ಆದ್ರೆ 25 ವರ್ಷ ನಾವು ಸಾಕಿವಿ. ನನಗೆ ನಿಜವಾಗ್ಲೂ ಅವ್ನು ಕಳ್ಸ್ಕೊಡಕ್ಕೆ ಒಪ್ತೇ ಇಲ್ಲ.
ಅದಕ್ಕೆ ಮಾದಪ್ಪ ಒಪ್ಪನ ಆ ಹೆಣ್ಗೆ ನೋವು ಕೊಟ್ಬಿಟ್ಟು ನಾವು ನೆಮ್ಮದಾಗಿರಕ್ಕದ್ದ? ಒಂದಲ್ಲ ಒಂದಿನ ಸತ್ಯ ಅನ್ನೋದು ಹೊರಗೆ ಬರಲೇಬೇಕು. ನಾವಾಗ ನಾವೇ ಹೇಳ್ಬಿಟ್ರೆ ಸರಿ ಆಯ್ತದೆ.
ಬೇಡ ಕಮ್ಮಿ, ಬೇಡ. ಸಮಯ ಸಂದರ್ಭ ಬಂದಾಗ ಒಂದಲ್ಲ ಒಂದಿನ ಅವನಿಗೆ ಗೊತ್ತಾಯ್ತದ. ಗೊತ್ತಾದಾಗ ಆ ಮಾದಪ್ಪ ಯಾವ ಗೊತ್ತು ಮಾಡ್ತಾನ ಗೊತ್ತಾಗಲಿ, ನಮ್ಮಿಂದ ಯಾಕೆ ಗೊತ್ತಾಗಬೇಕು? ಆ ಕೂಸ್ಕುವೆ ಮನ್ಸಿಗೆ ನೋವು ಆಯ್ಕಿಲ್ವಾ? ಬೇಡ ಕಮ್ಮಿ, ಈಗ ಯಾವ ವಿಷಯನೇ ಹೇಳೋದು ಬೇಡ. ಹೇಳಕ್ ತಾನೆ ಯಾರಿಗೆ ನಮ್ಮ ಅವ್ವಪ್ಪ ಯಾರು ತೋರ್ಸ ಅಂದ್ರೆ ಯಾರನ್ನ ತೋರ್ಸೋದು? ಯಾರು ನಮಗೆ ತೋರ್ಸೋದು? ನನ್ಗೆ ಗೊತ್ತ ಕಾಟಿದಾನ ಅವ್ರು ಯಾರು ಅಂತವ? ಯಾರು ಅಂತ ಅವ್ರ ಮಕನ ನಾನು ನೋಡಿಲ್ಲ ಕಮ್ಮಿ, ನನಗೇನು ಗೊತ್ತು? ನೋಡದ ಸುಮ್ಮನಿರು, ಸಮಯ ಬರಲಿ, ಆ ಭಗವಂತ ತೋರ್ತಾನ, ತೋರ್ಲಿ, ಸುಮ್ಮನಿರು. ಅವ್ರ ತಂದೆ ತಾಯಿ ಅಲ್ಲ ಅವ್ರ ಏನು ಅಂತ ಅಂತ ಹೆಂಗೆ ಗೊತ್ತು? ಈಗ ತೋರಿಸಿ ಅಂತಂದ್ರೆ ನಾವು ಎಲ್ಲಿ ತೋರಕ್ಕದ್ದು ಅವನಿಗೆ? ಈ ವಿಷಯ ಹೇಳಿದ್ರ ಅದು ಅವ್ನ ಮನಸ್ಸು ಅರ್ಧೋಯ್ತದ. ಸದ್ಯಕ್ಕೆ ಯಾವ ವಿಷಯದ ಬಗ್ಗೆ ನೀನು ಏನು ಮಾತಾಡಬೇಡ, ಆಯಿತಾ?
ಅಯ್ಯೋ, ನಾನು ಎತ್ತಿದ ಮಗನ್ನ ಸತ್ತೋಗ್ಲಿ ಇರಲಿ, ಅದನ್ನೂ ನೋಡ್ದಂಗೆ ಮಾಡಿಬಿಟ್ರಲ್ಲ, ಅದನ್ನೂ ನೋಡ್ದಂಗೆ ಮಾಡ್ಬಿಟ್ರಲ್ಲ ಮರಯ್ಯ ನೀವು. ನಾನು ಏನು ಅನ್ಯಾಯ ಮಾಡಿದ್ನ, ಯಾರಿಗೆ ಮೋಸ ಮಾಡಿದ್ನ ಅಂತ ಆ ಮಾದಪ್ಪ ನನ್ಗೆ ಇಂಥ ಶಿಕ್ಷೆ ಕೊಟ್ಬಿಟ್ನ? ಯಾರಿಗೆ ಮೋಸ ಅನ್ಯಾಯ ಮಾಡಿದ್ನ ನಾನು? ನಿಜವಾಗ್ಲೂ ನನ್ನ ಜೀವನದಲ್ಲಿ ಆದಂಗ ಯಾರ ಜೀವನದಲ್ಲೂ ಆಗಬಾರ್ದು, ಯಾರ ಜೀವನದಲ್ಲೂ ಆಗಬಾರ್ದು.
ಏನು ಮಾಡೋಕ್ಕದ್ದು ಮೀ? ಸುಮ್ಮನಿರು, ಆಯಿತು. ಏನು ಮಾಡೋಕ್ಕದ್ದು? ಅದೇ ಅಲ್ಲವ ಮಾದಪ್ಪನ ಇಚ್ಛೆ ಕಮ್ಮಿ, ನೀನೇನು ಯೋಚನೆ ಮಾಡಬೇಡ. ಎಲ್ಲ ನೋಡಮ್ಮ, ಆ ಭಗವಂತ ಏನಾರು ಒಂದು ಒಳ್ಳೆ ದಾರಿ ತೋರೇ ತೋರ್ತಾನ. ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ಸುಮ್ಮನಿರು. ಯೋಚನೆ ಮಾಡಿದ್ರು ಯಾವುದು ಫಲ ಇಲ್ಲ ಕಮ್ಮಿ. ಅಳ್ಬೇಡ ಕಮ್ಮಿ, ಅಳ್ಬೇಡ ನೀನು. ಅಮ್ಮುದೇವಿ ಮತ್ತೆ ಮತ್ತೆ ಫೋನ್ ಮಾಡ್ತಾ ಕೂತದ ಕಮ್ಮಿ, ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತದ, ಕಾಸು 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 ಅಂತ.
ಕೊಡ ಫೋನ, ನಾನು ಹೋಗಿತೀನಿ ಕೊಡ ಮುಂಡಾಗ ಗುರ್ಸಟೆಗ ಬಿಂಗಿಗೆ ನಾನು ಹೋಗಿತೀನಿ ಕೊಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.